Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಮ್ಮ ಚಿಕ್ಕ ಮಾವ ಮಾವ ಅವ್ರ ಮನೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಹಾಗೆ ಬಂದೆ ಮರಿಗಳನ್ನ ನೋಡ್ಕೊಂಡು ಹೋಗೋಣ ಅಂತ, ಮೇಕೆ ಮರಿಗಳನ್ನ. ಹಾಗೆ ಮನೆ ಒಳಗಡೆ ಹೋಗಿ ಹಾಗೆ ಒಂದು ವೀಡಿಯೋ ಎಲ್ಲ ಮಾಡಿಕೊಂಡೆ. ಹಾಗೆ ಹೊರಗಡೆ ಬಂದು ಲಸು ನಾನು ಕೂತ್ಕೊಂಡಿದ್ವು. ಅಂದರೆ ಅಮ್ಮ ಇವತ್ತು ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಕಾಯ್ಕೊಂಡು ಕೂತ್ಕೊಂಡಿದ್ವು. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಹಾಗೆ ನಮ್ಮ ಮನೆಯವರು ಕೂಡ ಹಾಗೆ ಹೊರಗಡೆ ಹೋಗಿದ್ರು. ಹಾಗೆ ಅಮ್ಮಂಗೂ ಕೂಡ ಕರ್ಕೊಂಬಂದರು ಅದೇ ಟಾಟಾ ಏಸಿಲಿ. ಅಮ್ಮ ಬಂದರು ಅಂತ ಇವತ್ತು ನಮ್ಮ ಮನೆಯವರು ಚಿಕನ್ನ ಕಟ್ ಮಾಡಿಕೊಟ್ಟಿದ್ರು. ಹಾಗಾಗಿ ಇವತ್ತು ಚಿಕನ್ ಬಿರಿಯಾನಿ ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಡಣ ಅಂದ್ಬಿಟ್ಟು ಚಿಕನ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಚಿಕನ್ ಬಿರಿಯಾನಿನ ಮಾಡೋದು ಹೇಗಂತ ನಾನು ತೋರಿಸಿದ್ದೀನಿ. ಫಾರಮ್ ಕೋಳಿ ಆಗಿರ್ಬೋದು, ಬೈಲರ್ ಕೋಳಿನ ಆಗಿರ್ಬೋದು. ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಏನು ಎಕ್ಸ್ಪ್ಲೇನ್ ಮಾಡ್ತಿಲ್ಲ. ಎಲ್ಲರಿಗೂ ಕೂಡ ನಾನು ಅದೇ ರೀತಿಲಿ ಚಿಕನ್ ಬಿರಿಯಾನಿನ ಮಾಡ್ಕೊತಾ ಇದ್ದೀನಿ. ಹಿಂದೆ ಕೂಡ ಲಾಗ್ನ ಅಪ್ಲೋಡ್ ಮಾಡಿದೆ ಹೇಗೆ ಮಾಡೋದು ಅಂತ. ಹಾಗಾಗಿ ಅದ್ರ ಬಗ್ಗೆ ಪದೇ ಪದೇ ಏನು ಹೇಳ್ತಾ ಇಲ್ಲ. ಹಾಗೆ ಫ್ರೈ ಅಂದರೆ ತುಂಬಾ ಈಸಿಯಾಗಿ ಫ್ರೈನ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಆ ವಿಡಿಯೋ ಮಾತ್ರ ಅಪ್ಲೋಡ್ ಮಾಡಿರಲಿಲ್ಲ. ಆ ವಿಡಿಯೋನ ಮಾತ್ರ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ಹಿಂದೆ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ಇವಾಗ ನೋಡಿ, ಇವಾಗೆಲ್ಲ ಬಿರಿಯಾನಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಅಮ್ಮನೇ ಕಟ್ ಮಾಡಿಕೊಟ್ಟಿದ್ರು. ಕಟ್ ಮಾಡಬೇಕಾದ್ರೆ ಕರೆಂಟು ಹೋಗೋದು ಬರೋದು ಮಾಡ್ತಿತ್ತು. ಹಾಗಾಗಿ ಕಟ್ ಮಾಡೋ ವಿಡಿಯೋನ ಹಾಕಲಿಲ್ಲ. ಅಮ್ಮನೇ ಕಟ್ ಮಾಡಿಕೊಟ್ರು. ಹಾಗಾಗಿ ಅಂದರೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಅಂದರೆ ಅಮ್ಮವ್ರು ಬಂದಿದ್ದೆ ಒಂದು 6 ಗಂಟೆ ಆಗಿತ್ತು. ಮತ್ತು ಮಾವ ಮತ್ತು ಅತ್ತೆ ಕೂಡ ಬೆಳಗ್ಗೆನೇ ಕುರಿ ಮೇಯ್ಸೋಕ್ಕೆಲ್ಲ ಹೋಗಿಬಿಟ್ಟಿದ್ರಲ್ಲ, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವಾಗ ಸಾಂಬಾರು ಮುದ್ದೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ವೇಸ್ಟು ಅಂದ್ಬಿಟ್ಟು ಕೇಳಿದೆ ಬಿರಿಯಾನಿ ಮಾಡಿ ಫ್ರೈ ಮಾಡಲಾ ಅಂತ. ಹಾಗಾಗಿ ಮಾಡು, ಏನು ಪರವಾಗಿಲ್ಲ, ಒಂದೇ ಟೈಮ್ಗೆಲ್ಲ ಬೆಳಗ್ಗೆ ಮುದ್ದೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಇವಾಗ ಬಿರಿಯಾನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ ಇಷ್ಟು ಚಿಕನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಬೈಲರ್ ಕೋಳಿನ ತೊಗೊಂಡಿದ್ದೀನಿ. 2 ಕೆಜಿ 2.5 ಕೆಜಿ ಅಷ್ಟಿದೆ. 2.5 ಕೆಜಿ ಬಂದಿತ್ತು. ಅದು ಎಲ್ಲ ವೇಸ್ಟೇಜ್ ಎಲ್ಲ ಹೋಗಿ ಒಂದು 200 2 ಕೆಜಿ ಆ ಥರ ಬಂದಿರುತ್ತೆ. ಹಾಗೆ ಸ್ವಲ್ಪ ಫ್ರೈಗೆ ತೆಗ್ದಿಟ್ಕೊಂಡಿದ್ದೀನಿ. ಹಾಗೆ ಇಷ್ಟು ಬಿರಿಯಾನಿಗೆ ತೆಗ್ದಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನೆಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ನಿಂಬೆಹಣ್ಣು ಇಲ್ವಾ ಸ್ವಲ್ಪ ಮೊಸರನ್ನ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಅಮ್ಮ ನಾವೇ ಕರೆದಿದ್ವು, ಅಂದರೆ ಇಲ್ಲೇ ಬಂದಿದ್ದರು ನಮ್ಮ ಮಾವರ ಮನೆಗೆ. ಬಾರಮ್ಮ, ಹಲಸಿನ ಹಣ್ಣು ಮತ್ತು ಮಾವಿನಕಾಯಿ ತುಂಬಾ ಇದೆ, ತೊಗೊಂಡೋಗು ಅಂತ ಕರಿತಾನೆ ಇದ್ವು ಮಾವ ಮತ್ತು ನಮ್ಮ ಮನೆಯವರು. ಅಮ್ಮ ರಜಾ ಕೊಡ್ತಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಭಾನುವಾರ ಬಾ ಅಮ್ಮ ಅಂತ ಹೇಳಿದ್ವು. ಹಾಗಾಗಿ ಇವತ್ತು ಬಂದಿದ್ದರು. ಅಂದರೆ ಬೆಳಗ್ಗೆನೇ ಹೊರಟೋಗ್ಬಿಡ್ಬೇಕು ಕೆಲಸಕ್ಕೆ ಅಂತ ಹೇಳ್ತಾಯಿದ್ರು. ಅಂದರೆ ಈ ನಡುವೆ ಜಾತ್ರೆಗೆ ಬಂದಾಗ ಅವ್ರು ಒಂದು 20 ದಿವಸ ಒಂದು ತಿಂಗಳು ತನಕ ಹೋಗಿರಲಿಲ್ಲ. ಹಾಗಾಗಿ ಮತ್ತೆ ಕರ್ಕೊಳ್ಳಲ್ಲ ಅಂತ ಇದು ಮಾಡ್ತಾಯಿದ್ರು. ಇವಾಗ ಫ್ರೈ ಮಾಡೋಕ್ಕೆ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಮಸಾಲೆ, ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಒಂದು ಮೀಡಿಯಮಷ್ಟು ಈರುಳ್ಳಿನ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದರಿಂದ ಎರಡು ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಕಟ್ ಮಾಡಿಕೊಂಡು ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನಾನು ಚಿಕನ್ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ. ಇದನ್ನು ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ ನೋಡಿ. ಅಂದರೆ ಚಿಕನಲ್ಲೇ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಅಲ್ಲಿ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ.
ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ತುಂಬ ಥರ ಫ್ರೈಗಳನ್ನ ಮಾಡಿರ್ತೀವಿ. ಈ ಥರ ಫ್ರೈ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಇರುತ್ತೆ. ಹಾಗೆ ನೋಡಿ, ಇವಾಗ ನೀರಿನಂಶ ಎಲ್ಲ ಬಿಟ್ಕೊಂಡಿದೆ. ಆಗಲೇ ನಾನು ಮಸಾಲೆಗಳನ್ನ ತೋರಿಸಿದ್ನಲ್ಲ, ಆ ಮಸಾಲೆಗಳನ್ನೆಲ್ಲ ಇವಾಗ ಪೇಸ್ಟ್ ಮಾಡ್ಕೊಂಡ್ಬಂದಿದ್ದೀನಿ. ಆ ಪೇಸ್ಟ್ನ ಇವಾಗ ನೀರಿನಂಶ ಎಲ್ಲ ಚಿಕನ್ ಬಿಟ್ಟಾದಮೇಲೆ ಇವಾಗ ರುಬ್ಕೊಂಡಿರೋ ಆ ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಅಂದರೆ ಸುಮ್ಮನೆ ಹೇಳ್ತಾ ಇರ್ತೀವಿ ಅಂತ ಆಗಲ್ಲ, ನಾವು ಒಂದು 2-3 ಸತಿ ಟ್ರೈ ಮಾಡಿ ನಿಮ್ಗೆ ಹೇಳಿರ್ತೀವಲ್ಲ, ಹಾಗಾಗಿ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ತುಂಬಾ ಟೇಸ್ಟ್ ಇರುತ್ತೆ. ಹಾಗೆ ಇವಾಗ ಅಮ್ಮನಿಗೆ ಮಾವಿನಕಾಯಿ ಕೊಟ್ಟು ಕಳ್ಸೋಕ್ಕೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಇವಾಗೆಲ್ಲ ಅದನ್ನು ತೆಗೀತಾ ಇದ್ದಾರೆ. ಅಂದರೆ ಅಷ್ಟು ಎಲ್ಲ ಹಣ್ಣಾಗಿರೋ ಮಾವಿನಕಾಯಿನೇ. ಹಾಗಾಗಿ ಇವಾಗ ಬೆಳಗ್ಗೆನೇ ಹೋಗ್ಬಿಡ್ತಾರಲ್ಲ ಅಮ್ಮ, ಹಾಗಾಗಿ ಇವಾಗಲೇ ಪ್ಯಾಕ್ ಮಾಡಿ ಇಟ್ಬಿಡ್ತಾ ಇದ್ದಾರೆ. ಅಂದರೆ ಬೆಳಗ್ಗೆ ಒಂದು 6 ಗಂಟೆ 6:20ಕ್ಕೆ ಬಸ್ ಬರುತ್ತೆ ನಮ್ಮ ಮನೆ ಹತ್ರ, ಇಲ್ಲಿ ಸೋಮನಹಳ್ಳಿ ಗೇಟ್ ಹತ್ರ. ಹಾಗಾಗಿ ಬೆಳಗ್ಗೆ ಎಲ್ಲ ಮನಿಕೊಂಡಿರ್ತೀವಿ, ಸುಮ್ಮನೆ ಅದು ಇದು ಅಂತ ಟೆನ್ಷನಲ್ಲಿ ಸುಮ್ಮನೆ ಮರ್ತೋಗ್ಬಿಡ್ತೀವಿ ಅಂದ್ಬಿಟ್ಟು, ಅಂದರೆ ಬೆಳಗ್ಗೆ ಹೊತ್ತು ಕುರಿ ಮೇಕೆ ಅದನ್ನೆಲ್ಲ ಒಳಗಡೆ ಬಿಡೋದು, ಅಂಗಡಿ ಹತ್ರ ಹೋಗೋದು, ಬಾಗಿಲು ತೆಗೆಯೋದು ಹಾಗೆ ಇರುತ್ತಲ್ಲ, ಹಾಗಾಗಿ ಇವಾಗಲೇ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದಾರೆ. ಹಾಗೆ ಇವಾಗ ಊಟಕ್ಕೆಲ್ಲ ಹಾಕ್ತಾ ಇದ್ದೀನಿ. ಇವರೆಲ್ಲ ಊಟ ಮುಗಿಸ್ಕೊಂಡಾದ್ಮೇಲೆ ನಾನು ಮತ್ತು ಲಸ್ಸು ಇಬ್ಬರು ಕೂಡ ಇವಾಗ ಊಟನ ಮಾಡ್ತಾಯಿದ್ದೀವಿ. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಇಷ್ಟ ಆಯಿತು. ಲಸ್ಸು ಕೂಡ ಇಬ್ಬರು ಕೂಡ ಕುತ್ಕೊಂಡು ತಿಂದ್ವು. ಹಾಗೆ ಸ್ವಲ್ಪ ಫ್ರೈ ಮತ್ತು ಬಿರಿಯಾನಿನ ನನ್ನ ನಾದಿನಿ ತೇಜುಂಗೆ ಕೊಟ್ಟು ಬರೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ತೊಗೊಂಡು ಹೋಗ್ತಾ ಇದ್ದೀನಿ. ಕತ್ತಲೆ ಆಗಿತ್ತು, ಆಗಲೇ ಒಂದು 10 ಗಂಟೆ ಆಗಿತ್ತು, ಆದರೂ ಕೂಡ ಟಾರ್ಚ್ ಹಾಕ್ಕೊಂಡು ಕೊಟ್ಟು ಬಂದೆ. ಹಾಗೆ ಮೇಕೆನೆಲ್ಲ ಒಳಗಡೆ ಕಟ್ಟಿದ್ರು, ಕುರಿ ಮರಿ ಇನ್ನೂ ಹೊರಗಡೆನೇ ಬಿಟ್ಟಿದ್ವು. ಅಂದರೆ ಇವು ಜಾಸ್ತಿ ಒಳಗಡೆ ಎಲ್ಲ ಫುಲ್ ಇದು ಮಾಡಿಬಿಡ್ತವೆ, ಗೊಬ್ಬರ ಎಲ್ಲ ಹಾಕಿ, ಹಾಗಾಗಿ ಗಲೀಜು ಮಾಡ್ತವೆ, ಬೇಗ ಇದಾಗಿ ಕೂಡು ಹಾಕ್ಬಿಟ್ಟಿರೆ ಅಂದ್ಬಿಟ್ಟು ಒಂದು 10 ಗಂಟೆ ನಾವು ಮನಿಕೊಳ್ಳೋ ಟೈಮಲ್ಲಿ ಕೂಡಾಕ್ಬಿಟ್ಟು ಹೋಗಿ ಮನಿಕೊಂತೀವಿ. ಹಾಗಾಗಿ ಹೊರಗಡೆನೇ ಇತ್ತಲ್ಲ, ನಮ್ಮ ಮನೆಯವ್ರು ಸ್ವಲ್ಪ ಅಲ್ಲಿ ನಿಂತ್ಕೊ, ಆ ಸಂದಿಯಿಂದ ಹೋಗ್ಬಿಡ್ತವೆ ಅಂದರು. ಹಾಗಾಗಿ ಅಲ್ಲಿ ನಿಂತ್ಕೊಂಡಿದ್ದೆ. ಅಂದರೆ ಈ ಕುರಿಗಳು ಅಷ್ಟು ಆ್ಯಕ್ಟಿವ್ ಇಲ್ಲ, ಸುಮ್ಮನೆ ಎಲ್ಲಿ ನಿಂತ್ಕೊತವೆ ಅಲ್ಲೇ ನಿಂತ್ಕೊಂಡ್ಬಿಡ್ತವೆ. ಎಷ್ಟು ಇದು ಮಾಡಿದ್ರು ಕೂಡ ಒಳಗಡೆ ಹೋಗಲ್ಲ. ಸ್ವಲ್ಪ ಇದು ಹೊಡೆದು ಹೊಡೆದು ಒಳಗಡೆ ಕಳಿಸ್ಬೇಕಾಗುತ್ತೆ. ಹಾಗೆ ಲಸು ಕೂಡ ನಿಂತ್ಕೊಂಡಿದ್ದ, ಅಮ್ಮ ಚಿಚ್ಚಿ ಚಿಚ್ಚಿ ಅಂತಿದ್ದ. ಗೊಬ್ಬರಕ್ಕೇನು ಇವಾಗ ಜಾಸ್ತಿ ಇದಿಲ್ಲ, ದಿವ್ಸಕ್ಕೊಂದು ಚೀಲ ತುಂಬುತ್ತೆ, ಅಷ್ಟು ಗೊಬ್ಬರ ಆಗ್ತಿದೆ. ಇನ್ನು ಅಡಿಕೆ ಗಿಡಕ್ಕೆ ತೆಂಗಿನ ಗಿಡಕ್ಕೆ ಯಾವುದೇ ಚಿಂತೆ ಇಲ್ಲ, ಹಾಗೆ ಗೊಬ್ಬರ ಆಗ್ತಿದೆ. ಕುರಿ ಮೇಕೆ ತಂದರೆ ನೋಡಿ ಇದೊಂದು ಲಾಭನೇ ಅನ್ಬೋದು. ಮನೆ ಹತ್ರ ಮೇಯಿಸಿದ್ರೂ ಕೂಡ, ಅಂದರೆ ಮೇಕೆನ ಮನೆ ಹತ್ರನೇ ಬಿಟ್ಟಿರ್ತೀವಲ್ಲ, ಅದು ಒಂದು ಚೀಲ ಆಗುತ್ತೆ ಒಂದು ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಇನ್ನು ಮೇಕೆದು ಕೂಡ ಅಷ್ಟಾಗುತ್ತೆ. ಇನ್ನು ಕುರಿದು ಒಂದು ಬಾಂಡ್ಲೆ ಅಷ್ಟಾಗ್ತಾ ಇರುತ್ತೆ. ಹಾಗೆ ಇದು 2 ಡೇಸ್ ಲಾಗ್ ಆಗಿರುತ್ತೆ. ಬೆಳಗ್ಗೆ ಅಮ್ಮ ಹೋಗಬೇಕು ಅಂತ ರೆಡಿ ಆಗಿಬಿಟ್ಟು ಸೋಮನಹಳ್ಳಿ ಗೇಟ್ ಹತ್ರ ನಿಂತಿದ್ರು. ನಾನು ಕೂಡ ಅಂದರೆ ಬ್ಯಾಗೆಲ್ಲ ಇತ್ತಲ್ಲ, ಹಲಸಿನ ಹಣ್ಣು ಮಾವಿನಕಾಯಿ ಕೊಳಿಸಿದ್ದು, ಹಾಗಾಗಿ ಗೇಟ್ ಹತ್ರ ಬಂದು ಬಿಟ್ಟು ಬಿಟ್ಟು ಬಂದೆ. ಅಂದರೆ ಬೆಳಗ್ಗೆ ಸೋನಿಗೂ ಕೂಡ ಟಿಫನ್ ಎಲ್ಲ ಮಾಡಿಸಿ ಅವಳನ್ನು ಕೂಡ ಕೊಟ್ಟು ಕಳಿಸ್ದೆ. ಹಾಗೆ ಮಾವಂಗೆ ಯಾಕೋ ಒಂದು 2-3 ದಿವಸದಿಂದ ತುಂಬಾ ಕೆಮ್ಮು, ಅಂದರೆ ಎಷ್ಟು ಕೆಮ್ಮು ಅಂದರೆ ನಾಲ್ಗೆನೇ ಆಗ್ತಿಲ್ಲ, ಅಷ್ಟು ಕೆಮ್ತಾಯಿದ್ರು. ಯಾಕೋ 2 ಸತಿ ಕೂಡ ಹಾಸ್ಪಿಟಲ್ಗೆ ಹೋಗಿ ಬಂದರು, ಆದರೂ ಕೂಡ ಕೆಮ್ಮು ಕಡಿಮೆನೇ ಆಗ್ತಾಯಿಲ್ಲ. ಅಂದರೆ ಈ ಇನ್ಫೆಕ್ಷನ್ ಏನಾರು ಆಗಿದೆಯಾ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಎಷ್ಟೇ ಒಂದೆರಡು ಸತಿ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಟಾನಿಕ್ ಕೊಟ್ಟರು ಕೂಡ ಅದು ಯಾಕೋ ಕಡಿಮೆ ಆಗ್ತಾ ಇರಲಿಲ್ಲ.
ಕಡಿಮೆ ಆಗ್ತಿಲ್ಲ ಅಂತ ಅಜ್ಜಿ ಕಾಳುಮೆಣಸನ್ನ ಪುಡಿ ಮಾಡಿಕೊಂಡು ಅದೇನೋ ಗಂಟ್ಲೊಳಗೆ ಎಡಗಡೆ ಹಾಕ್ತಾಯಿದ್ರು, ಅದರಿಂದ ಕೆಮ್ಮು ಬೇಗನೆ ನಿಲ್ಲುತ್ತೆ ಅಂತ. ಹಾಗೆ ಅದನ್ನೆಲ್ಲ ಮಾವ ಮಾಡಿಸ್ಕೊತಾಯಿದ್ರು. ನಾನು ಹೊರಗಡೆ ಬಂದು ಸ್ವಲ್ಪ ಈರುಳ್ಳಿ ಇತ್ತಲ್ಲ, ಐಟಮ್ ಮಾಡಿರೋ ಈರುಳ್ಳಿ ನಿನ್ನೆ ಒಂದು ಸ್ವಲ್ಪ ಒಣಗಾಕಿದ್ದೆ, ಇವತ್ತು ಸ್ವಲ್ಪ ದೊಡ್ಡ ಈರುಳ್ಳಿ ಅದನ್ನು ಕೂಡ ಒಣಗಿಸ್ಬಿಟ್ಟು ಚೀಲದಲ್ಲಿ ತುಂಬಿಡ ಇಟ್ಕೊಬಿಡೋಣ ಅಂದ್ಬಿಟ್ಟು ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ಇಲ್ಲಿ. ಅಂದರೆ ಅಲ್ಲಿ ಈರುಳ್ಳಿ ಎಲ್ಲ ಫುಲ್ ಹಾರಾಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಗಲೀಜು ಗಲೀಜು ಥರ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿದ್ರೆ ನೋಡಿ ಎಷ್ಟು ಜಾಗ ಕಾಣಿಸುತ್ತೆ ಅಂತ. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನೋಡಿ ಅದು ಒಂದು ತಿಂಗಳು ಹಿಂದೆಯೇ ನಾನು ಹೇಳಿದ್ದೆ ಪೈನಾಪಲ್ ತಂದಿದ್ದು, ಅದ್ರ ಗಿಡನ ಹಾಕಿದ್ವು, ಅದು ಚೆನ್ನಾಗಿ ಚಿಗುರೊಡಿತಾ ಇದೆ ಅಂತ. ತುಂಬ ಚೆನ್ನಾಗಿ ಬೇರನ್ನೆಲ್ಲ ಬಿಟ್ಟಿದೆ. ಹಾಗೆ ಮನಿ ಪ್ಲಾಂಟ್ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಹಾಗೆ ಸೋನಿ ಸೇವಿಂಗ್ಸ್ ನೋಡಿ ಈ ಬಾಕ್ಸಲ್ಲಿದೆ. ಅಂದರೆ ಸೋನಿಗೆ ಅವಾಗವಾಗ ಯಾರಾರ ದುಡ್ಡು ಕೊಟ್ಟರೆ ಫ್ರೆಂಡ್ಸು ಫ್ಯಾಮಿಲಿಯವ್ರು ಯಾರಾರ ಬಂದು ಕೊಡ್ತಾ ಅವಳು ಸೇವಿಂಗ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತಾಳೆ. ಒಂದೊಂದು ಸತಿ ತಿಂದ್ಬಿಡ್ತಾಳೆ, ನಾನು ಬೈದರೆ ಹೋಗಿ ಹಾಕ್ತಾಳೆ. ಹಾಗೆ 20 ರೂಪಾಯಿ ಕೊಟ್ಟಿದ್ದರು ನಮ್ಮ ಮನೆಯವರು, ಅಂದರೆ 20 ರೂಪಾಯಿ ಕಾಯಿನು. ಹಾಗಾಗಿ ಸೋನಿ ಬಾಕ್ಸಲ್ಲಿ ಹಾಕ್ದೆ. ಅಂದರೆ ಅವಾಗ ಮಕ್ಕಳಿಗೆ ಏನಾರ ಅರ್ಜೆಂಟಾಗಿ ಬೇಕು ಅಂದರೆ ನಾವು ಆವಾಗ ನಮ್ಮ ಕೈಯಲ್ಲಿ ದುಡ್ಡಿರಲ್ಲ, ಆವಾಗ ಅವರು ತುಂಬಾ ಹಠ ಮಾಡ್ತಾಯಿರ್ತಾರೆ. ಹಾಗಾಗಿ ಈ ಥರ ಬಾಕ್ಸಿಗೆ ಹಾಕ್ಕೊಂಡು ಸೇವಿಂಗ್ ಮಾಡ್ಕೊಬಿಟ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಮಕ್ಕಳು ಕೇಳಿದ ತಕ್ಷಣ ಕೂಡ ಏನಾರ ಅವ್ರಿಗೂ ಕೇಳಿದ ತಕ್ಷಣ ಕೊಡಿಸ್ಬೋದು ಅಂದ್ಬಿಟ್ಟು ತುಂಬ ದಿವಸದಿಂದ ಈ ಥರ ಸೇವಿಂಗ್ ಮಾಡ್ತಾಯಿದ್ದಾಳೆ ಸೋನಿ. ನೋಡೋಣ ಎಷ್ಟು ಆಗುತ್ತೆ ಅಂತ ಗೊತ್ತಿಲ್ಲ. ಫೈನಲಾಗಿ ಅದು ತುಂಬಿದ ಮೇಲೆ ಅದನ್ನು ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಅಂತ. ಇವಾಗ ಒಂದು ಕಾಲು ಭಾಗ ತುಂಬಿರ್ಬೋದು ಅಷ್ಟೇ ಅದು. ಹಾಗೆ ಒಳಗಡೆ ಇವತ್ತೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಆ ಮೂಟೆ ಈ ಮೂಟೆ ತೆಗಿಯೋದ್ರಿಂದ ಬೇಗನೆ ಗಲೀಜಾಗ್ಬಿಡುತ್ತೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಎತ್ತಿಕ್ಬಿಟ್ಟು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು, ಅಂದರೆ ಪೂಜೆ ಇರೋದ್ರಿಂದ ಇವತ್ತು ಮನೆ ದೇವ್ರ ವಾರ, ಹಾಗಾಗಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಂಚಿನ ಮನೆ ಆಗಿರೋದ್ರಿಂದ ಪಕ್ಕದಲ್ಲೇ ಹುಣ್ಸೆಹಣ್ಣು ಮರ ಇರೋದ್ರಿಂದ ಅದ್ರದ್ದು ಎಲೆಗಳು ಮತ್ತು ಇವಾಗ ಹೂವು ಎಲ್ಲ ಸ್ಟಾರ್ಟ್ ಆಗಿದೆಯಲ್ಲ ಸೀಸನು, ಎಲ್ಲ ಗಾಳಿಗೆ ಒಳಗಡೆನೇ ಬೀಳ್ತಾ ಇರುತ್ತೆ. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಕೂಡ ಹಾಗೆ ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟೇ ಕ್ಲೀನ್ ಮಾಡಿದ್ರು ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ, ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಅಷ್ಟೇ ಧೂಳು ಬಂದಿರುತ್ತಲ್ಲಪ್ಪ ಅಂತ. ಆದರೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಾಗುತ್ತೆ. ಇದನ್ನು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಮಾವಿನಕಾಯಿ ಸ್ವಲ್ಪ ಹಣ್ಣಾಗಿರೋದೆಲ್ಲ ಒಂದು ಬುಟ್ಟಿಗೆ ತುಂಬಿಟ್ಟು, ಹಣ್ಣಾಗ್ದಿರೋದೆಲ್ಲ ಅದೇ ಒಂದು ಪಾತ್ರೆಗೆ ಇಟ್ಬಿಟ್ಟು ಡಬ್ರಿಲಿ ಅದನ್ನು ಸ್ವಲ್ಪ ಗೋಣಿ ಚೀಲ ಮುಚ್ಚಿದ್ರೆ ಸಾಕು, ಹಣ್ಣಾಗ್ಬಿಡ್ತವೆ. ನಾವು ಹಣ್ಣು ಮಾಡ್ಸೋಕ್ಕೆ ಈ ಥರ ಹುಲ್ಗಳನ್ನೆಲ್ಲ ತಂದು ಹಾಕೇ ಇಲ್ಲ, ಅಂದರೆ ಚೆನ್ನಾಗಿ ಮಾಗ್ಬಿಟ್ಟಿದ್ವು, ಆವಾಗ ಕಿತ್ಕೊಂಡ್ಬಂದಿದ್ವು ಮಾವಿನಕಾಯಿನೆಲ್ಲ. ಸುಮ್ಮನೆ ಹಿಂಗೆ ಡಬ್ರಿಗೆ ಹಾಕ್ಬಿಟ್ಟು ಒಂದು ಗೋಣಿ ಚೀಲನ ಮುಚ್ಚಿಬಿಟ್ರೆ ಸಾಕು, ಅದೇ ಹಣ್ಣಾಗ್ತಿದೆ. ಅಷ್ಟು ಇದಾಗಿದೆ ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟು ಅದೇ ರೀತಿ ಗಲೀಜಾಗಿರುತ್ತೆ. ನಾನು ಇಲ್ಲಿ ತಂದು ತಂದು ದಿಂಬು ಈ ಥರ ಪಿಲ್ಲೋಗಳನ್ನೆಲ್ಲ ಇಡ್ತಾ ಇರ್ತೀನಿ, ಹಾರ್ಟ್ ಶೇಪು ಇದನ್ನೆಲ್ಲ. ಆದರೂ ಕೂಡ ಸೋನಿ ಎತ್ಕೊಂಡೋಗಿ ಹೊರಗಡೆ ಎಲ್ಲ ಬಿಸಾಕ್ತಾ ಇರ್ತಾಳೆ. ಅದನ್ನೆಲ್ಲ ಎತ್ತಿ ನೀಟಾಗಿ ಕ್ಲೀನ್ ಮಾಡೋಷ್ಟರಲ್ಲಿ ಸುಸ್ತಾಗಿ ಬಿಡುತ್ತೆ ನನಗೆ. ಈ ವಾರ ಬಂತು ಅಂದರೆ A to Z ತನಕ ಎಲ್ಲ ಕೂಡ ಕ್ಲೀನ್ ಮಾಡಬೇಕು. ಬೆಳಿಗ್ಗೆ ಹೊತ್ತು ಎಲ್ಲ ವಾರ ಮಾಡಿದ್ರೆ ನೈಟೆಲ್ಲ ಕ್ಲೀನ್ ಮಾಡ್ಕೊತೀನಿ, ಇಲ್ಲ ಅಂದರೆ ಸಾಯಂಕಾಲ ವಾರ ಮಾಡಿದ್ರೆ ದಿನ ಪೂರ್ತಿ ಇದೇ ಕೆಲಸ ಆಗಿಬಿಡುತ್ತೆ ನನಗೆ. ಅಂದರೆ ಅದನ್ನೆಲ್ಲರ ಆ ಕೆಲಸ ಮಾಡೋಕ್ಕೋದ್ರೆ ಅದ್ರ ಹಿಂದೆ ಎರಡು ಕೆಲಸ ಉಟ್ಕೊಂಡ್ಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಮನ್ಸಿಗೆ ತೃಪ್ತಿ ಇಲ್ದಂಗೆ ಒಂಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಸಾಯಂಕಾಲನೇ ಆಗಿಬಿಡುತ್ತೆ.
ಬೆಳಗ್ಲಿಂದ ಇದೇ ಕೆಲಸ ಆಯಿತಾ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಬೆಳಗ್ಗೆ ಏನು ಕಸ ಹೊಡೆದಿದೆ, ಮತ್ತು ಇವಾಗ ಮಕ್ಕಳೆಲ್ಲ ಆಟ ಆಡ್ಕೊಂಡು ಈ ಕಡೆ ಈ ಕಡೆ ಕುರ್ಕುರೆ ಅದನ್ನೆಲ್ಲ ಚೆಲ್ತಾ ಇರ್ತಾರಲ್ಲ, ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಮತ್ತೆ ಒಂದು ಸತಿ ಕಸ ಎಲ್ಲ ಗುಡಿಸ್ಕೊಂಡು ಇನ್ನೇನು ನೆಲ ಒರೆಸಿದ್ರೆ ಆಯಿತು. ಆಲ್ಮೋಸ್ಟು ಪಾತ್ರೆ ಎಲ್ಲ ಸ್ವಲ್ಪ ಇದೆ, ಅದನ್ನೆಲ್ಲ ತೊಳ್ಕೊಬೇಕಾಗುತ್ತೆ. ಹಾಗಾಗಿ ಅದನ್ನೆಲ್ಲ ನಾನು ಅಂದರೆ ನನಗೆ ಅಷ್ಟೊಂದು ಹಿಂಸೆ ಅನಿಸಲ್ಲ, ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಲ್ಲ ಹಾಗಾಗಿ. ಆದರೂ ಕೂಡ ಮನೆ ಅಂದಮೇಲೆ ಈ ಮಕ್ಕಳಿರೋ ಮನೆ ಅಂದರೆ ಪೂರ್ತಿ ಒಂದು ಸ್ವಲ್ಪ ಇದೇ ಆಗಿರುತ್ತೆ. ಅಂದರೆ ಗೋಡೆಗಳು ನೋಡಿ ಹೇಗಾಗಿದೆ ಅಂದರೆ ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೆ ಗೋಡೆಗಳನ್ನೆಲ್ಲ ಪೇಂಟ್ ಮಾಡಿಸಿದ್ರು. ಇವಾಗಲೇ ಹೆಂಗಾಗಿದೆ ಅಂದರೆ ಗಲೀಜು ನೋಡಿದ್ರೇ ಇದಾಗುತ್ತೆ. ಅಂದರೆ ಕಲರೇ ಸ್ವಲ್ಪ ಇದಿರೋದ್ರಿಂದ ಬೇಗನೆ ಗಲೀಜಾಗ್ಬಿಡುತ್ತೆ. ಮಕ್ಕಳು ಆ ಕೈ ಈ ಕೈ ಎಲ್ಲಾರ ಮುಟ್ಟಿ ಅದನ್ನು ಗೋಡೆ ಮೇಲೆ ಮುಟ್ಬಿಟ್ರೆ ಅದೇ ಕಲೆ ಉಳ್ಕೊಂಬಿಡುತ್ತೆ. ಆ ಪೈಂಟ್ ಸ್ವಲ್ಪ ನಾವು ಕೂಡ ಉಳಿಸ್ಕೊಂಡಿಲ್ವಲ್ಲ, ಹಾಗಾಗಿ ಅದು ಹಾಗೆ ಕಾಣಿಸ್ತಾ ಇದೆ. ಕಲರ್ ಚೇಂಜ್ ಮಾಡಬೇಕು ಅಂದ್ಕೊತಿರ್ತೀವಿ, ಇನ್ನೇನು ಮಾಡೋಕ್ಕಾಗುತ್ತೆ. ಇವಾಗಿನೂ ಪೇಂಟ್ ಹೊಡ್ಸಿದ್ದೀವಿ, ಮತ್ತೆ ಪೇಂಟ್ ಹೊಡ್ಸ್ಬೇಕಂದ್ರೆ ಏನಿಲ್ಲ ಅಂದ್ರೆ 10,000ರಿಂದ 15,000 ಬೇಕಾಗುತ್ತೆ. ಹಾಗಾಗಿ ಅದ್ರದ್ದು ಸವಾಸನೆ ಬೇಡ, ಇಲ್ಲಿ ಹೆಂಗಾದ್ರೂ ಕಲ್ಲು ಹಾಕಿಸ್ಬೇಕಲ್ಲ ಆವಾಗನೇ ಹೊಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಸ್ವಲ್ಪ ಪೇಂಟ್ ಉಳಿಸ್ಕೊಂಡಿದ್ರೆ ನಾವೇ ಉಟ್ಕೋಬೋದಾಯಿತು. ಅಂದರೆ ಈ ಮಕ್ಕಳು ಗಲೀಜು ಮಾಡಿರೋ ಜಾಗದಲ್ಲೆಲ್ಲ. ಹಾಗೆ ಅದನ್ನೆಲ್ಲ ಒಳಗಡೆ ಎಲ್ಲ ನೆಲ ಒರೆಸ್ಕೊಂಬಂದೆಲ್ಲ ಸ್ವಲ್ಪ ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೈಟೇ ನಾನು ಪಾತ್ರೆ ಎಲ್ಲ ಉಜ್ಜಿ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಆದರೂ ಕೂಡ ಇವತ್ತು ವಾರ ಎಲ್ಲ ಸ್ವಲ್ಪ ಎಲ್ಲ ತೊಳ್ಕೊಬೇಕು, ಇಲ್ಲ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕೆಲಸ ಕೂಡ ಎಲ್ಲ ಅಚ್ಚುಕಟ್ಟಾಗಾದ್ರೇ, ಇಲ್ಲಾಂದರೆ ಆ ಕೆಲಸ ಒಂದು ಮಾಡಲಿಲ್ಲ ಅಂದರೆ ಅದನ್ನು ಮಾಡಲಿಲ್ಲ ಅಂತ ಅದೇ ತಲೆಯಲ್ಲಿ ಇರುತ್ತೆ. ಹಾಗಾಗಿ ಇವಾಗ ಅದನ್ನೆಲ್ಲ ಗ್ಯಾಸೆಲ್ಲ ಬೆಳಗ್ಗೆನೇ ಅಡುಗೆ ಮಾಡಿ ಸೋನಿಗೆ ಟಿಫನ್ ಬಾಕ್ಸಿಗೆಲ್ಲ ಕೊಟ್ಟು ಕಳಿಸಿದ್ದಾಯಿತು. ಹಾಗೆ ಮಾವವ್ರಿಗೆ ಮಧ್ಯಾಹ್ನ ಕೊಟ್ಟು ಕಳಿಸ್ಬೇಕು. ಅಂದರೆ ಟೀ ಮತ್ತು ಅನ್ನ ಸಾರು ಇಲ್ಲ ಪುಳಿಯೋಗರೆ ಗೊಜ್ಜಿದೆ ಬೆಳಗ್ಗೆ ಮಾಡಿ ತಿಂಡಿ, ಅದನ್ನು ಕಲಸಿ ಕೊಟ್ಟು ಕಳಿಸ್ತೀನಿ. ಹಾಗೆ ಇವಾಗ ಒಳಗಡೆ ಅಷ್ಟರಲ್ಲಿ ಎಲ್ಲ ನೆಲ ಎಲ್ಲ ಒರೆಸ್ಕೊಂಬಂದಲ್ಲ, ಇವಾಗ ಮತ್ತೆ ಸ್ವಲ್ಪ ಕಲ್ಗಳೆಲ್ಲ ಒರೆಸ್ಕೊಬಿಡೋಣ ಅಂದ್ಬಿಟ್ಟು ಇವಾಗ ಮತ್ತೆ ಒರೆಸ್ಕೊತಾ ಇದ್ದೀನಿ. ಹೆಣ್ಮಕ್ಳು ಅಂದ್ರೇ ಹೀಗೆ ಸ್ವಲ್ಪನೂ ಕೂಡ ಹೆಚ್ಚು ಕಡಿಮೆ ಆಗಂಗಿಲ್ಲ, ಪ್ರತಿಯೊಂದು ಕೂಡ ನೀಟಾಗೇ ಇರಬೇಕು. ಇಲ್ಲಾಂದರೆ ಒಂದೇನೋ ಒಂದು ಅಡುಗೆ ಮನೆ ಎಷ್ಟು ನೀಟಾಗಿರುತ್ತೋ ಅಷ್ಟು ಮನಸ್ಸಿಗೆ ನೆಮ್ಮದಿ ಅನ್ಕೋಬೋದು. ಬೆಳಗ್ಗೆ ಎದ್ದ ತಕ್ಷಣ ಬಂದರೆ ಅಡುಗೆ ಮನೆಗೆ ಅಂದರೆ ಅಡುಗೆ ಮನೆ ನೋಡಿನೇ ನಮಗೆ ಖುಷಿ ಅನ್ನಿಸ್ಬೇಕು. ಇಲ್ಲಾಂದರೆ ಅಲ್ಲಿಂದ ಅಲ್ಲಿಂದೇ ಬಿಟ್ಟು ಹೋಗ್ಬಿಟ್ರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ಮನಸ್ಸಿಗೆಲ್ಲ ಕಿರಿಕಿರಿ, ಅವತ್ತು ಪೂರ್ತಿ ಡೇ ಹಾಗೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನೈಟೇ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಆದರೂ ಕೂಡ ಇವತ್ತು ವಾರ ಅಲ್ಲ, ಹಾಗಾಗಿ ಸ್ವಲ್ಪ ನೀಟಾಗಿ ಫ್ರಿಜ್ಜು ಅದನ್ನೆಲ್ಲ ಮಿಕ್ಸಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ನೀರು ಜಾಸ್ತಿ ಆಗಿಬಿಟ್ರೆ ಸಾಕು, ಮಿಕ್ಸಿ ಎಲ್ಲ ಗಲೀಜಾಗ್ಬಿಡುತ್ತೆ. ಹಾಗಾಗಿ ಅವಾಗವಾಗ ಸ್ವಲ್ಪ ತೊಳ್ಕೊತಾ ಇರ್ತೀನಿ ಒಂದು ಬಟ್ಟೆಯಿಂದ. ಹಾಗೆ ಇವತ್ತು ಕೂಡ ಸ್ವಲ್ಪ ಹಾಗೆ ಧೂಳೆಲ್ಲ ಕುತ್ಕೊಳ್ಳುತ್ತೆ ಅಂದ್ಬಿಟ್ಟು, ಅಂದರೆ ಹುಣಸೆ ಮರದ ಧೂಳಂತೂ ಫುಲ್ ಬರ್ತಾನೆ ಇರುತ್ತೆ ಮಳೆ ಮನೆಗೆ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಒರೆಸ್ಕೊಂಡು ಹಾಗೆ ಇಲ್ಲಿಂದ ಸ್ವಲ್ಪ ನೆಲ ಎಲ್ಲ ತೊಳಿಬೇಕು, ಒಳಗಡೆದೆಲ್ಲ ತೊಳೆದಾಯಿತು. ಅಂದರೆ ಈ ಮಂಚದ ಕೆಳಗಡೆ ಎಲ್ಲ ಹೋಗಿ ಸಂದಿಲೆಲ್ಲ ಕುತ್ಕೊಂಡ್ಬಿಡುತ್ತೆ ಧೂಳು. ಹಾಗಾಗಿ ಅದನ್ನೆಲ್ಲ ಇವಾಗ ಬ್ಯಾಟ್ರಿ ಹಾಕ್ಕೊಂಡು, ಕರೆಂಟ್ ಬೇರೆ ಹೋಗಿತ್ತು, ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಇಲ್ಲಿಂದ ತೊಳೆದ್ರೆ ಆಲ್ಮೋಸ್ಟ್ ಅರ್ಧ ಕೆಲಸ ಆದಂಗೆ. ಅಂದರೆ ಈ ಮಕ್ಕಳು ಮನಿಕೊಂಡ್ರೆ ಎಲ್ಲ ಕೆಲಸ ಮಾಡ್ತೀವಿ ಅನ್ನೋ ಒಂದು ಇದಿರುತ್ತೆ. ಮಕ್ಕಳಿದ್ರೆ ನಾವು ನೆಲ ಒರೆಸ್ತಾ ಇರ್ತೀವಿ, ಅವ್ರು ಹಗಗಲ ಬಂದು ತುಳಿತಾ ಇರ್ತಾರೆ, ಅದೇ ಒಂದು ತಲೆನೋವಾಗ್ಬಿಡುತ್ತೆ. ಹಾಗಾಗಿ ಮನೇಲಿ ಇನ್ಯಾರೂ ಇರಲಿಲ್ವಲ್ಲ, ಹಾಗಾಗಿ ಬೇಗ ಗುಡಿಸ್ಕೊಂಬಿಡೋಣ. ಲಸು ಕೂಡ ಅವ್ರ ಚಿಕ್ಕತ್ತೆ ಮನೆ ಹತ್ರ ಹೋಗಿದ್ದ, ಅಂದರೆ ನಮ್ಮ ಚಿಕ್ಕ ಮಾವವ್ರ ಮನೆ ಹತ್ರ ಅಲ್ಲೋಗಿ ಆಟ ಆಡ್ತಿದ್ದ. ಅವ್ನು ಬರೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಮನ್ಸಿಗೆ ನೆಮ್ಮದಿ ಅಂದ್ಬಿಟ್ಟು ಇವಾಗೆಲ್ಲ ಧೂಳೆಲ್ಲ ಕೊಡಿಕೊಂಡು ಹಾಗೆ ಕಸನೆಲ್ಲ ಗುಡಿಸ್ಕೊತಾ ಇದ್ದೀನಿ. ನಾವು ಹೆಣ್ಮಕ್ಳು ಎಷ್ಟೇ ಓದಿದರೂ ಕೂಡ ಒಳಗಡೆ ಮಾಡೋ ಕೆಲಸ ಮಾಡಲೇಬೇಕಾಗುತ್ತೆ. ಏನು ಸ್ವಲ್ಪ ರಿಚ್ ಇದ್ದರೆ, ಅಂದರೆ ತುಂಬ ಶ್ರೀಮಂತರಿದ್ದರೆ ಅವರು ಕೆಲಸದವ್ರನ್ನ ಇಟ್ಕೊತಾರೆ. ಆದರೂ ಕೂಡ ಕೆಲಸದವ್ರು ಬರಲಿಲ್ಲ ಅಂದರೆ ಒಂದು ದಿವಸನಾದರೂ ನಾವು ಈ ಕೆಲಸನ ಮಾಡಲೇಬೇಕಾಗುತ್ತೆ. ಹಾಗಾಗಿ ಯಾವುದಕ್ಕಾದರೂ ಒಂದು ಇದಕ್ಕಾದರೂ ನಾವು ಈ ಥರ ಕೆಲಸಗಳನ್ನ ಕಲ್ಕೊಬೇಕಾಗುತ್ತೆ. ಹಾಗೆ ನಮಗೂ ಕೂಡ ಸ್ವಲ್ಪ ಬಾಡಿ ಎಲ್ಲ ಫ್ರೀ ಆಗುತ್ತೆ. ಈ ಬೊಜ್ಜು ಆ ಥರ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ವೆಯ್ಟ್ ಗೇನ್ ಆಗದೆ ಮೀಡಿಯಮ್ ಸೈಜಲ್ಲೇ ಇರ್ತೀವಿ ಅನ್ಕೋಬೋದು. ಈ ನಡುವೆ ಸ್ವಲ್ಪ ನಾನು ದಪ್ಪನೇ ಆಗಿಬಿಟ್ಟಿದ್ದೀನಿ. ಅಂದರೆ ಈ ಥರ ಕೆಲಸ ಎಲ್ಲ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ ಅನ್ನಿಸ್ತಾ ಇರುತ್ತೆ ಒಂದೊಂದು ಸತಿ. ಅಂದರೆ ಕೆಲಸ ಮಾಡ್ತೀವಿ, ಆದರೂ ಕೂಡ ಯಾಕೆ ದಪ್ಪ ಆಗಿಬಿಡ್ತೀವಿ ಅಂತ ಗೊತ್ತಾಗಲ್ಲ. ಹಾಗಾಗಿ ಹೆಣ್ಮಕ್ಳು ಜಿಮ್ಮು ಪಿಮ್ಮು ಹೋಗೋದೆಲ್ಲ ಬಿಟ್ಟು ಮನೆ ಕೆಲಸ ಮಾಡಿದ್ರೆ ಆಲ್ಮೋಸ್ಟ್ ನಾವು ಸಣ್ಣಗಾಗೋದಂತೂ ಪಕ್ಕ. ಹಾಗಾಗಿ ಅದನ್ನೆಲ್ಲ ಇವಾಗ ಕಸ ಎಲ್ಲ ಗುಡಿಸಿದ್ದಾಯಿತು. ಇವಾಗ ಒಳಗಡೆ ಎಲ್ಲ ನೆಲ ಒರೆಸ್ಕೊಂಬಂದೆ. ಹಾಗೆ ಇವಾಗ ಅಷ್ಟರಲ್ಲಿ ಕರೆಂಟ್ ಬಂತು ಅಂತ ಟಿವಿ ಎಲ್ಲ ಹಾಕ್ಕೊಂಡು ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ದಿವಸ ಅಷ್ಟೇ, ಇಲ್ಲೂ ಕೂಡ ಕಲ್ಲು ಹಾಕ್ಸ್ತೀವಲ್ಲ, ಹಾಗಾಗಿ ಇಲ್ಲೆಲ್ಲ ಒಳಗಡೆ ಮತ್ತು ಇಲ್ಲಿ ಹಾಲಲ್ಲಿ ಕಲ್ಲು ಹಾಕಿಸ್ಬೇಕು. ಹಾಗಾಗಿ ಇಲ್ಲಿ ನೆಲಕ್ಕೆಲ್ಲ ಪೇಂಟ್ ಮಾಡಿಬಿಟ್ಟಿದ್ದಾರೆ, ಫುಲ್ ರೆಡ್ಡು ಕಾಣಿಸ್ತಾ ಇರುತ್ತೆ ಅದು. ಇನ್ನು ಸ್ವಲ್ಪ ದಿವಸ ಆದರೆ ಒಂದು ಒಂದು ವರ್ಷ ಅಷ್ಟೇ, ಆಮೇಲೆ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಆ ಟೈಮಲ್ಲಿ ಆ ಸಿಚುವೇಶನ್ ಹೇಗಿರುತ್ತೆ ಅಂತ. ಅಂದರೆ ಒಂದ್ರ ಹಿಂದೆ ಒಂದು ಬರ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟನೇ ಆಗ್ತಿದೆ ಎಲ್ಲ ಇವಾಗ ಒಂದೇ ಸತಿ ಮಾಡಬೇಕು ಅಂದರೆ. ಸಿಟಿಲಿದ್ದರೆ ಹೆಚ್ಚು ಜಾಸ್ತಿ ಖರ್ಚು ಮಾಡ್ತಾರೆ, ಹಳ್ಳೀಲಿದ್ರೆ ಏನು ಖರ್ಚೇ ಇರಲ್ಲ ಅಂದ್ಕೊತಾರೆ. ಏನಿಲ್ಲ, ಹಳ್ಳೀಲಿ ಎಷ್ಟು ಖರ್ಚು ಬರುತ್ತೋ ಸಿಟಿಲೂ ಅಷ್ಟೇ ಖರ್ಚು ಬರುತ್ತೆ, ಸಿಟೀಲಿ ಎಷ್ಟು ಖರ್ಚು ಬರುತ್ತೋ ಹಳ್ಳೀಲೂ ಅಷ್ಟೇ ಬರುತ್ತೆ. ಬಾಡಿಗೆ ಒಂದು ಕಟ್ಟಲ್ಲ ಅಷ್ಟೇ ಹಳ್ಳಿ ಕಡೆ. ಇನ್ನು ಪ್ರತಿಯೊಂದು ಕೂಡ ನಾವು ಕೂಡ ದುಡ್ಡು ಕೊಟ್ಟೆ ತೊಗೋಬೇಕಾಗುತ್ತೆ. ಹಾಕಿರೋ ಬೆಳೆ ಕರೆಕ್ಟಾಗಿ ಬೆಲೆ ಸಿಗಲ್ಲ. ಹಾಗಾಗಿ ಕೆಲವೊಂದು ರೈತರು ಹಾಕೋದೇ ಬಿಟ್ಬಿಡ್ತಿದ್ದಾರೆ. ನಾವೇ ಎಕ್ಸಾಂಪಲ್ ತೊಗೋಬೋದು. ಮುಂಚೆ ಎಲ್ಲ ಎಷ್ಟೋ ಬೆಳೆಗಳನ್ನ ಮಾಡ್ತಾಯಿದ್ವು, ಇವಾಗ ಎಲ್ಲರಿಗೂ ಆಗ್ದಂಗೆ ನಮಗೂ ಆಗುತ್ತೆ ಬಿಡಮ್ಮ, ದುಡ್ಡು ಕೊಟ್ಟೆ ತೊಗೊಳ್ಳೋಣ ಅಂತ ಎಷ್ಟೋ ಬೆಳೆಗಳನ್ನ ಹಾಕ್ತಾನೇ ಇಲ್ಲ. ಹಾಗೆ ಇವಾಗ ನೋಡಿ, ಇವಾಗೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ ಮನೆ ಒಂದು ಕೆಲಸ ಮುಗಿದ್ರೆ ಹಾಗೆ ನೆಲ ಎಲ್ಲ ಒರೆಸಿ ಒಳಗಡೆ ಎಲ್ಲ ಹೊರಗಡೆ ಎಲ್ಲ ತೊಳೆದು ಹಾಗೆ ದೇವ್ರ ರೂಮ್ ಕ್ಲೀನು ಕೂಡ ಆಗಿದೆ. ಬಂದು ನಮ್ಮ ಮನೆಯವರು ಇಲ್ಲ ಮಾವರು ಬಂದು ಪೂಜೆನ ಮಾಡಿದ್ರೆ ಇವತ್ತಿಂದು ಕೆಲಸನೇ ಮುಗೀತು ಅನ್ಬೋದು. ಅಂದರೆ ವಾರದ ಕೆಲಸ ಅಂದರೆ ಸ್ವಲ್ಪ ಕಷ್ಟನೇ ಅಂದ್ಕೊತೀವಿ, ವಾರದ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರ್ತೀವಲ್ಲ, ಹಾಗಾಗಿ ಇವತ್ತಿನ ಕೆಲಸ ಮುಗೀತು ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.